ನಮಸ್ಕಾರ ಬಂಧುಗಳೇ, ನಾನು ಭಾಷಣ ಮಾಡಕ್ ಬಂದಿಲ್ಲ. ನಾನ್ ಬಂದಿರೋದು ಈ ಜಿಲ್ಲೆಯಲ್ಲಿ ಏಳು ಜನ ಶಾಸಕರನ್ನ ಕೊಟ್ಟು ನಮ್ಗೆ ಶಕ್ತಿ ಕೊಟ್ಟಿದ್ದೀರಿ, ಅದಕ್ಕೆ ನಿಮ್ಗೊಂದು ಕೋಟಿ ನಮಸ್ಕಾರ ಹೇಳಲಿಕ್ಕೆ ನಾನು ಇಲ್ಲಿಗೆ ಬಂದಿದ್ದೇನೆ. ವೇದಿಕೆ ಇರುವಂತಹ ನಮ್ಮ ನಾಯಕರಾದಂತಹ Siddaramaiah ಸಾಹೇಬ್ರೆ, ನಮ್ಮ ಹಿರಿಯ ಮಂತ್ರಿಗಳಂತ ಪರಮೇಶ್ವರ್ ಅವರೇ, ಮುನಿಯಪ್ಪನವರೇ, ಜಾರ್ಜ್ ಅವರೇ, ಸತೀಶ್ ಜಾರಕಿಹೊಳಿ ಅವರೇ, ಎಂ ಬಿ ಪಾಟೀಲ್ ಅವರೇ, ಸುರೇಶ್ ಅವರೇ, ಸುಧಾಕರ್ ಅವರೇ, ಶಿವರಾಜ್ ತಂಗಡಿ ಅವರೇ, ವೈದ್ಯರವರೇ, ಬೋಸರಾಜ್ ಅವರೇ, ತಿಮ್ಮಾಪುರ್ ಅವರೇ, ನಜೀರ್ ಅಹಮದ್ ಅವರೇ, ಮಯೂರ್ ಜಯಕುಮಾರ್ ಅವರೇ, ರೇವಣ್ಣವರೇ, ಎಲ್ಲ ವೇದಿಕೆರಂತ ಎಲ್ಲ ಶಾಸಕ ಮಿತ್ರ ಅಂತ ರಘುಮೂರ್ತಿ ಅವರೇ, ಪಾಟೀಲ್ ಜೆ ಟಿ ಪಾಟೀಲ್ ರವರೇ, ಬಸಂತಪ್ಪನವರೇ, ಬಣ್ಕರ್ ಅವರೇ, ಎತ್ತಾಳ್ನವರೇ, ಪ್ರಕಾಶ್ ಕೋಳಿವಾಡ್ ಅವರೇ, ಪೈಲ್ವಾನ್ ಪಠಾಣ್ ರವರೇ, ಜಿ ಎಸ್ ಪಾಟೀಲ್ ರವರೇ, ಭೀಮಣ್ಣ ನಾಯಕ್ರವರೇ, ಶ್ರೀನಿವಾಸ್ ಮಾನೆ ಅವರೇ, ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷಗಳೇ, ಮುಖ್ಯವಾಗಿ ಈ ಸಂದರ್ಭದಲ್ಲಿ ನಮ್ಮ ಕಂದಾಯ ಸಚಿವರಾದಂಥ ಕೃಷ್ಣ ಬೈರೇಗೌಡರಿಗೆ ರಾಜ್ಯದ ಎಲ್ಲ ಭೂ ಮಾಲೀಕರ ಪರವಾಗಿ, ಸರ್ಕಾರ ಅಲ್ಲ, ರಾಜ್ಯದ ಎಲ್ಲ ಭೂ ಮಾಲೀಕರ ಪರವಾಗಿ ಅವ್ರಿಗೆ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಸರ್ಕಾರಕ್ಕೆ ಸಾವಿರ ದಿನ ಆಗಿದೆ. ಸಾವಿರ ದಿನದ ಸಾಧನೆ, ರಾಜ್ಯದಲ್ಲಿ ಒಂದು ದೊಡ್ಡ ಬದಲಾವಣೆ. ನಾಡು ಸಾಧನೆ ಇಲ್ಲದೆ ಸತ್ತರೆ ಸಾವಿಗೆ ಅವಮಾನ, ಆದರ್ಶ ಇಲ್ಲದೆ ಸತ್ತರೆ ಬದುಕಿಗೆ ಅವಮಾನ. ಹಂಗೆ ಇವತ್ತು ನಿಮ್ಮ ಋಣ ತೀರಿಸುವಂಥದ್ದು ಬಹಳ ದೊಡ್ಡ ಕೆಲಸ. ನಿಮ್ಮ ಋಣವನ್ನು ತೀರಿಸಲಿಕ್ಕೆ ನಾವಿಲ್ಲಿಗೆ ಬಂದಿದ್ದೇವೆ. ನಿಮ್ಮ ಕೆಲಸ ನಮ್ಮದು. ನುಡಿದಂತೆ ನಡೆದು ನಿಮ್ಮ ಆಶೀರ್ವಾದವನ್ನು ಪಡೆಯಲಿಕ್ಕೆ ನಾವಿಲ್ಲಿಗೆ ಬಂದಿದ್ದೇವೆ. ಭರವಸೆಯ ಭಾವನೆಯ ದಿನದಲ್ಲಿ ನಾವೆಲ್ಲ ಬದುಕ್ತಾ ಇದ್ದೇವೆ. ನಾನು ಚುನಾವಣೆಗೆ ಬಂದಾಗ ಒಂದು ಮಾತು ಹೇಳಿದ್ದೆ, ಕಮಲ ಕೆರೆಯಲ್ಲಿದ್ದರೆ ಚಂದ, ತೆನೆ ಹೊಲದಲ್ಲಿದ್ದರೆ ಚಂದ, ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿದ್ರೆ ಮಾತ್ರ ಚಂದ ಅಂತ ಒಂದು ಮಾತು ಹೇಳಿದ್ದೆ. ಈ ದಾನ ಧರ್ಮ ಮಾಡುವ ಕೈ ಅಧಿಕಾರ ಇದ್ದಕ್ಕೆ ಐದು ಗ್ಯಾರಂಟಿಗಳನ್ನು ಕೊಟ್ಟು ಆರನೇ ಗ್ಯಾರಂಟಿ ಭೂಮಿ ಗ್ಯಾರಂಟಿಯನ್ನು ಕೊಟ್ಟು ಎಲ್ಲ ಭೂ ಮಾಲೀಕರಿಗೆ ಭೂ ದಾಖಲೆ ಇಲ್ಲದೆ ಹೋದಂತ ಒಂದು ಕೋಟಿ ಹನ್ನೊಂದು ಲಕ್ಷದ ಹನ್ನೊಂದು ಸಾವಿರದ ನೂರ ಒಂದು ಜನರಿಗೆ ಪೋಡಿ ಮಾಡಿ ದಾಖಲೆ ಮಾಡಿ ಖಾತೆ ಕೊಟ್ಟು ನಿಮ್ಮ ಬದುಕಿನಲ್ಲಿ ನಿಮ್ಮ ವಂಶದ ಪೀಳಿಗೆಗೆ ಒಂದು ಆಸ್ತಿ ದಾಖಲೆಯನ್ನು ಕೊಟ್ಟಂತ ಏಕೈಕ ಸರ್ಕಾರ ಈ ಕಾಂಗ್ರೆಸ್ ಸರ್ಕಾರ ಅಂತ ಹೇಳ್ಕೊಳ್ಳಿಕ್ಕೆ ನಂಗೆ ಬಹಳ ಸಂತೋಷ ಆಗ್ತದೆ. ಏಳನೇ ಗ್ಯಾರಂಟಿ, ನಿಮ್ಮ ಮನೆ ಬೆಲೆಗಳು ಆದಾಯ ಗಗನಕ್ಕೋಯ್ತು, ಬೆಲೆಗಳು ಗಗನಕ್ಕೋಯ್ತು, ಆದಾಯ ಪಾತಾಳಕ್ಕೋಯ್ತು. ಅದನ್ನು ನಿಲ್ಲಿಸ್ಲಿಕ್ಕೋಸ್ಕರ ಇವತ್ತು ಪರಮೇಶ್ವರರ ನೇತೃತ್ವದಲ್ಲಿ ನಾವು ಒಂದು ಸಮಿತಿಯನ್ನ, ಪ್ರಣಾಳಿಕೆ ಸಮಿತಿಯನ್ನ ಮಾಡಿ ನಿಮ್ಗೇನೇನ್ ಕೊಡಬೇಕು ಅಂತ ತೀರ್ಮಾನ ಮಾಡಿ ಈ ಐದು ಗ್ಯಾರಂಟಿಗಳನ್ನು ಕೊಟ್ಟು, ಈ ಐದು ಗ್ಯಾರಂಟಿ ಕಾಂಗ್ರೆಸ್ ಗ್ಯಾರಂಟಿ ಆಗ್ಲಿಲ್ಲ, ಕರ್ನಾಟಕ ಸರ್ಕಾರದ ಗ್ಯಾರಂಟಿ ಆಗ್ಲಿಲ್ಲ. ಇಡೀ BJP ಅವರು, ನರೇಂದ್ರ ಮೋದಿ ಅವರು ದೇಶದ ಎಲ್ಲ ರಾಜ್ಯಗಳು ಕರ್ನಾಟಕ ರಾಜ್ಯವನ್ನ ಕಾಪಿ ಮಾಡಿ ಇದು ದೇಶದ ಗ್ಯಾರಂಟಿಯಾಗಿ ಇವತ್ತು ಉಳ್ಕೊಂಡಿದೆ. ಇದಕ್ಕೆ ಕಾರಣ ನೀವು ಕೊಟ್ಟಂತ ಮತ. ಅದಕ್ಕೆ ನಿಮ್ಗೆ ನೀವು ಕೋಟಿ ನಮಸ್ಕಾರ. ನಿಮ್ಮ ಪ ನಿಮ್ಮೆಲ್ಲರೂ ಕೂಡ ಅಭಿನಂದನೆ ಹೇಳಲಿಕ್ಕೆ ನಾನಿಲ್ಲಿ ನಿಂತಿದ್ದೇನೆ.